ಇಲ್ಲೇ ಕುಂತಾಳಲ್ಲ, ಮಾತಾಡ್ಸ್ಲನ? ಹಾಂ, ಬ್ಯಾಡ ಬೇಡ, ಆಕ್ಯಾಗೆ ಮಾತಾಡ್ಸ್ಲಿ. ಈಗ ನಾನಾಗೆ ಮಾತಾಡ್ಸಕ್ಕೆ ಹೋದ್ನಿ ಅಂದ್ರೆ ಮತ್ತೆ ಜಗಳ ತೆಗಿತಾ ಆಕಿ. ಮಾತಿಗೆ ಮಾತು ಹತ್ತಿ ಮತ್ತೆ ಹುಯ್ಯ ನಿಂತೀವಿ ಅಂದ್ರೆ ಏನು ಮಾಡೋದು? ಬ್ಯಾಡ ಬೇಡ, ಜಗಳ ಮಾಡೋಕ್ಕಿಂತ ಸುಮ್ಮನೆ ಇರೋದ ವಾಸಿ. ನೋಡುನ್ ಆಕ್ಯಾಗೆ ಮಾತಾಡ್ಸ್ತಾಳ ಇಲ್ಲ ಅಂತೇಳಿ.
ಹ್ಮ್ ನೋಡು, ಸುಮ್ಮನೆ ಬಂದ್ ಹೆಂಗ್ ಕುಂತ್ರ. ಹೆಂಡತಿ ಸಪ್ಪಗ ಮಾರಿ ಮಾಡ್ಕೊಂಡು ಕುಂತಾಳ, ಮಾತಾಡ್ಸ್ಬೇಕು ಅನ್ನೋದು ಇಲ್ಲಿವ್ರಿಗೆ. ಸುಮ್ಮನೆ ಕುಂದಿರ್ತಾರ ಬಂದು. ನಾನಾಗೆ ಮಾತಾಡ್ಸ್ಲೇನ? ಹ್ಮ್ ಬೇಡ, ನಾ ಯಾಕೆ ಮಾತಾಡ್ಸ್ಲಿ? ಬೇಕಂದ್ರ ಅವರ ಮಾತಾಡ್ಸ್ಲಿ. ನನ್ನಂತೆಗೆ ಬಂದು ಸಾರಿ ಕೇಳಿದಾಗನ ಮಾತಾಡ್ಸ್ತೇನೆ ನಾನು. ಅಲ್ಲಿ ಮಟ್ಟ ನಾನು ಮಾತಾಡ್ಸಕ ಹೋಗುದಿಲ್ಲ.
ನೋಡಿಕಿನ್ ಮುಂದೆ ಬಂದು ಕುಂತ್ರು ಬಂದು ಸ್ವಾರಿ ರೀ, ಇನ್ನೇ ಮಾಡೋದಿಲ್ಲ ಇಂಥದ್ದು ತಪ್ಪಾತು ಅಂತೇಳಿ ಸ್ವಾರಿ ಕೇಳಿ ಮಾತಾಡ್ಸ್ಬೇಕು ಅನ್ನೋದಿಲ್ಲ. ನೋಡ್ಕೊಂತ ಸುಮ್ಮನೆ ಕುಂದಿರ್ತಾಳ ನೋಡು.
ಇಲ್ಲೇ ಕುಂತನಿ ಬಂದು ಸಾರಿ ತಪ್ಪಾತು, ಇನ್ನೊಮ್ಮೆ ಹಿಂಗ ಆಗಾಕ್ ಬಿಡುದಿಲ್ಲ ಅಂತೇಳಿ ಸಾರಿ ಕೇಳಿ ಮಾತಾಡ್ಸ್ಬೇಕು ಅನ್ನೋದಿಲ್ಲ ಇವ್ರಿಗೆ. ನೋಡ್ಕೊಂತ ಕುಂತಾರ ನೋಡು. ಹಾ, ಫೋನ್ ನೋಡ್ಕೊಂತ ಕುಂತಾರ. ಕುಂದರ್ಲಿ ಕುಂದರ್ಲಿ, ನಾನು ಮಾತಾಡ್ಸಕ ಹೋಗುದಿಲ್ಲ.
ನಾನಾಗೆ ಮಾತಾಡ್ಸ್ಲೇನ? ಹೋಗ್ಲೆತ್ತಾಗ ಸಾರಿ ಅಂತ ಕೇಳಿ ಮುಗಿಸ್ಬಿಡ್ಲೇನ ಜಗಳ? ಬ್ಯಾಡ ಬೇಡ, ನಾ ಯಾಕೆ ಕೇಳಿ? ಆಕಿನ ಕೇಳಿ ಸಾರಿ, ಆಕಿ ತಪ್ಪೈತಿ, ಆಕೆ ಕೇಳಿ. ಆಕೆ ಮಾತಾಡ್ಸೋ ಮಟ್ಟ ನಾನು ಮಾತಾಡ್ಸೋದಿಲ್ಲ.
ನಾನಾಗೆ ಮಾತಾಡ್ಸ್ಬಿಡ್ಲೆ ಅಂತ ಹೋಗ್ಲಿ. ಬ್ಯಾಡ ಬೇಡ, ನಾ ಯಾಕೆ ನಾನಾಗೆ ಮಾತಾಡ್ಸ್ಲಿ? ಅವರಾಗೆ ಬಂದು ಮಾತಾಡ್ಸ್ಲಿ. ಅಲ್ಲಿ ಮಟ್ಟ ನಾನು ಮಾತಾಡೋದೇ ಇಲ್ಲ. ಈಗ ಚಂದ ಬಿದ್ದತ್ ಬಿಸಿಲು, ಆರಿಸಿಡೋನ್ ತಡಿ ಒಂದು ಹಪ್ಪಳ. ನಾಳೆ ಬೀಗರದು ಬಂದಾಗ ಕರಿಯಾಕ್ ಬರ್ತಾವ ಒಂದೆರಡು. ಕರಿಯಾಕರ ಬರ್ತಾವು, ಸುಡಾಕರ ಬರ್ತಾವು. ಚಂದಾಗಿ ಆರಿಸಿ ಡಬ್ಬ್ಯಾಗ ತೆಗೆದಿಟ್ಟೆ ಅಂದ್ರೆ ಅವಾಗ ಕರಿಯಾಕ್ ಬರ್ತಾವು. ನಾಗವ, ಏನ್ ಮಾಡಕತ್ತೆ? ಈ ಬಾರ ಶಂಕರಕ್ಕ, ಬಾ ಕುಂದ್ರ ಬಾ. ಒಂದೆರಡು ಹಪ್ಪಳ ಮಾಡಿದ್ನ್ಯಾ ನಿನ್ನೆ, ಅವನ ಬಿಸ್ಲಿಗೆ ಹಾಕಾತಿದ್ ನೋಡ್ದ. ಈ ಹಪ್ಪಳ ಮಾಡಿದ್ದೇನೆ ನಾನು. ಮಾಡ್ಬೇಕಯ್ಯವ, ಮಾಡ್ಬೇಕನ್ನಕತ್ತೆ, ಯಾದಿನಾತು ಮಾಡಕ್ ಆಗವಲ್ ನೋಡು. ಮಾಡ್ತಂತಡಿ ನಾನು. ಹ್ಮ್ ಹಂಗಾಕತ್ ಬಿಡ ಶಂಕರಕ್ಕ. ನೀನು ದನ ಒಂದ್ ಅದಾವಲ್ಲ, ಅವು ಕೂರ್ದ ಕೆಲಸ ರಗಡಕತೆ. ಸಗಣಿ, ಹಾಲು ಹಿಂಡುದ, ನೀರ್ ಕುಡ್ಸುದ, ಮೇವ್ ತರುದ ಬಾಳಕತ್ತಲ್ ಹೊರೆ, ಮಾಡಕ್ ಆಗುದಿಲ್ಲ. ಹ್ಞೂ ನೀವ ಹಂಗ ಆಗ್ಬಿಟ್ಟತ್ ನೋಡ್ದ. ಆ ದನದ ಇದ್ರಾಗ ಟೈಮ ಸಿಗುದಿಲ್ವಾ, ಒಟ್ಟ ಏನ್ ಮಾಡಾಕು ಆಗುದಿಲ್ಲ ನೋಡು. ಇಬ್ರಾದ್ರೂ ಅತ್ತಿ ಸೊಸಿ ಇಬ್ರು ಮಾಡಿರು ಮುಗಿದಿಲ್ಲ ನೋಡುವ ಕೆಲಸ. ಚನ್ನೆ ಮಟ ಅದಾಕತ್ ಬರೀ. ಬೆನ್ನಿ ಒಂದ್ ಮಾಡ್ತಾನಲ್ ಮತ್ತ ಅದ್ರ ತೊಳಿದ ಬಳಿದ ತಗದಿಡುದ ಮಜ್ಗಿ ಕಡಿದ ಇದಾಕತ್ ನೋಡು. ಹಂಗಾಗಿ ಮಾಡಾಕ ಆಗುದಿಲ್ಲ ಏನು. ಹ್ಮ್ ಹೌದೇವಾ, ಹಂಗ ಹೈನ್ ಅನ್ನೋದ ಕೆಲಸ ಭಾಳ ಆಕತ್ತದ. ಹ್ಮ್ ಅಂದಂಗ ನಾಗವ, ನಾನು ರೊಕ್ಕಕ್ಕೆ ಬಂದಿದ್ನಿವ, ಹಾಲಿನ ರೊಕ್ಕ ಕೊಡ್ತೀನ? ಒಂದ್ ತಿಂಗಳ ಆತಂಗಾರ ಇವತ್ತಿಗೆ. ಹ್ಞೂ ನಾ ಶಂಕರಕ್ಕ, ನಾನು ಮುಂಜಾನೆಗ ತರ್ಬೇಕನ್ಯ, ತರಕ ಆಗ್ಲಿಲ್ವಾ, ಮರತ್ ಬಿಟ್ಟು ಬನ್ನಿ, ಕೊಡ್ತೇನೆ ತಡಿ. ಹೌದನ? ಇಲ್ಲ, ನಾನು ಕೇಳ್ತಿದ್ದಿಲ್ಲ, ತುಂಬುದಂದೈತಲೇವ. ಹ್ಞೂ ಎಲ್ಲ ಬಳದ ತುಂಬಿಟ್ಟನೆ ಒಂದ್ ಗುಂಪಿಗೆ, ಈಗ ಇನ್ನೊಂದು ಗುಂಪಿಂದು ತುಂಬುದೈತ್ವ, ಕಡಿಮೆ ಬಿದ್ಬಿಟ್ಟಾವು, ಅದಕ್ಕಂತೇಳಿ ಕೇಳಾಕ್ ಬನ್ನೆ. ಇಲ್ಲ ಅಂದ್ರೆ ಕೊಡ್ತಿದ್ದೀನಿ, ಎಲ್ಲಿ ಹೋಗಿದ್ದು ಅವು. ಹ್ಮ್ ತುಂಬು ಸಂಬಂಧನ ಕೇಳಾಕ್ ಬನ್ನಿ ನೋಡು. ಹ್ಮ್ ಹಂಗಾಕತ್ ಬಿಡ ಶಂಕರಕ್ಕ, ಕೊಡ್ತೇನೆ ತಡಿ. ನಾಗವಕ್ಕ, ಈ ಬಾರ ರತ್ನವ, ಬಾ ಬಾರ ರತ್ನವ, ಕುಂದ್ರ. ಶಂಕರವಕ್ಕ ಬಂದ್ಬಿಟ್ಟಾಳು. ಇಲ್ಲ ರತ್ನವ, ಹಾಲಿನ ರೊಕ್ಕ ಕೊಡ್ದಿತ್ತ ನಾಗವ, ತಗೋತಾಳಲ್ ದಿನ ಅರ್ಧ ಲೀಟ್ರ್ ಮುಂಜಾನ್ಯಾಗ, ಅದ ಒಂದ್ ಸ್ವಲ್ಪ ರೊಕ್ಕ ಹರ್ಕತ್ತಾಗಿದ್ವ, ಅದಕ್ಕಂತೇಳಿ ಕೇಳಾಕ್ ಬಂದಿದ್ ನೋಡ್ದ. ಹೌದನ ನಾಗವಕ್ಕ, ಏನಾತದು? ಹುಡುಗಿ ನೋಡ್ ಬಂದಿದ್ವಲ್ಲ ಅವರು, ಹುಡುಗಿ ಮನೆಯಾರು ಫೋನ್ ಹಚ್ಚಕತ್ತಾರ ಹೊಳ್ಳೆ ಮಳೆ, ಹೆಂಗ್ರಿ ಬರು ನನ್ನ ಮನಿ ನೋಡಾಕ ಅಂತ ಹೇಳಿ. ಮತ್ ನೀ ಏನು ಹೇಳೇ ಇಲ್ಲಲ್ಲ, ಅದಕ್ಕೆ ಅವರು ಫೋನ್ ಹಚ್ಚಿದ್ರ ಇವತ್ತ, ಏನಾತ್ರಿ ಅದು ಅಂತ ಹೇಳಿ ಕೇಳಿ ಹೇಳ್ತಂತಡ್ರಿ ಅಂದ ನಾನು. ನೀನು ಕಿರಣನ್ ಕೇಳಿ ಹೇಳ್ತಾನಂದಿದ್ವ, ಏನು ಹೇಳೇ ಇಲ್ಲ. ಮತ್ ನಾನು ಸುಮ್ಮನೆ ಆದ್ನ್ಯಾ. ಅವರು ಫೋನ್ ಹಚ್ಚಿ ಬೇರೆ ಮನ್ತನ್ ಬರಾಕತ್ತಾವ್ರಿ, ಮತ್ತೆ ನೀವು ನೋಡಿ ಹೋಗಿದ್ರಿ, ಏನಾತ ನಿಮ್ದು, ನಿಮ್ದು ಏನಿದ್ದು ಹೇಳಿರ ನಾವು ಮತ್ತೆ ಬೇರೆ ಕಡೆ ತೋರ್ಸುದ ಅದು ನೋಡ್ತೇವ್ರಿ ಅಂತ ಅನ್ನಕತ್ತಾರ ಅವ್ರು.
ಐ ರತ್ನವ, ಇಲ್ಲ ಬಾ ಅಂತ ಹೇಳುನ, ಈ ವಾರದಾಗ ಹೇಳುನ್ ತಡಿ. ಕಿರಣಗ ಫೋನ್ ಹಚ್ಚಿದ್ದೀವಿ, ಕೆಲಸ ಬಾಳ ಐತಂತ, ಹಂಗಾಗಿ ಅವು ಚಂದಗೆ ಮಾತಾಡಕ್ಕಾಗಿಲ್ಲ ನಮ್ ಕೂಡ. ಬರ್ತೇನಂದ ನಾವು, ಹಚ್ತಾನ ಇನ್ನೊಮ್ಮೆ, ಇವತ್ತರ ನಾಳೆರ ಬರ್ಬೋದು. ಬಂದಿಂದ ಇದ್ರ ಬದ್ರ ಕುಂತ ಮಾತಾಡೋಣ, ಹೇಳುನಂತ ಈ ವಾರದಾಗ ಬರಾಕ್ ಹೇಳುನಂತ ಅವ್ರಿಗೆ. ಫೋನ್ ಮಾಡಿ ಹೇಳೋರ್ಗೆ ಈ ವಾರದಾಗ ಹೇಳ್ತತ್ರಿ ಬರಾಕ ಬರುವಂತ್ರಿ ಅಂತ ಹೇಳಿ. ಹ್ಮ್ ಹಂಗೆ ಹೇಳಿ ಹಂಗಾರ ಈ ವಾರದಾಗ ಬರುವಂತ್ರಿ ಅಂತೇಳಿ. ಆ ತಗೋ, ಅವ್ರ ಪಾಪ ಮತ್ತೆ ಬ್ಯಾರೆ ಮಂತನ್ ಬರಾಕತ್ತಂತ ಹುಡುಗಿಗೆ, ಅದಕ್ಕೆ ಮತ್ತೆ ಕೇಳಾಕಂತೇಳಿ ಫೋನ್ ಮಾಡಿದ್ರು ಅವ್ರು. ಅಷ್ಟೇ ಹೇಳ್ತಾನ ತಗೋಂಗಾರ ಫೋನ್ ಮಾಡಿ. ಹ್ಞೂ ಹ್ಞೂ ಅಷ್ಟು ಹೇಳ, ಬರ್ತಾನ ಕಿರಣ್ ಇವತ್ತರ ನಾಳೆರ ಬರ್ತಾನ, ಫೋನ್ ಹಚ್ತಾನೆ, ಯಾವಾಗ ಬರ್ತಾನೆ ಏನು ಕೇಳ್ತಾನೆ, ಮಾತಾಡುನಂತ ಮಾತಾಡಿ ಹೇಳುನಂತವ್ರಿಗೆ ಯಾವಾಗ ಅನ್ನೋದು. ಹುಡುಗಿ ನೋಡಿ ಬಂದಿ ಏನ ನಾಗವ ಕಿರಣಗ? ಹ್ಞೂನ ಶಂಕರಕ್ಕ ನೋಡ್ ಬಂದಿದ್ದೀವಿ, ಹುಡುಗಿ ಚಲೋ ಐತಿ, ಹಾ ಕಲ್ತತೆ, ಸಾಲಿನೂ ಕಲ್ತತೆ, ಚಂದ ನೋದಾಳ, ನೋಡ್ ಬಂದಿದ್ದೀವಿ. ಅವ್ರ ಫೋನ್ ಹಚ್ಚಾರಂತ ನೋಡ್ದ ಈಗ, ಮತ್ತೆ ಹೆಂಗ್ರಿ ಬರುದು ಬಿಡುದು ಅಂತೇಳಿ. ಹೌದನ, ಚಲೋ ಇದ್ರ ಆತಲ್ಲ, ಮತ್ತೆ ಯಾಕೆ ಇದನ್ ಮಾಡಕತ್ತೀರಿ, ಬಾ ಅಂತ ಹೇಳ್ಬಿಡ್ಬೇಕಿಲ್ಲ. ಹೌದು, ಮತ್ತೆ ಮನಿ ಹಾಕಿಸಿಂದ ಮಾಡ್ತೇನೆ ಅಂದಿದ್ದಿ ಮದ್ವಿ, ಮತ್ತೆ ಈಗ ಹೆಣ್ ನೋಡಾಕತ್ತಿ, ಇದ ಮನ್ಯಾಗ ಮಾಡಾಕೇನ? ಇಲ್ಲ ಶಂಕರಕ್ಕ ಇಲ್ಲ, ಹಾಕಸ್ತತ್ ಮನಿನು. ಹಾ ಈಗ ಹುಡ್ಕಾಕತ್ರ ಅವ ಅಲ್ಲಿಗೆ ಬರ್ತತಂತ ಹೇಳಿ ನೋಡಿ ಬಂದಿದ್ದೀವ ನಾವ. ಈಕೆ ರತ್ನ ಅದಾಳಲ್ಲ, ಅವ್ರ ಅಕ್ಕನ ನಾದ್ನಿ ಮಗಳ, ಹಾ ಪರಿಚಯ ಇದ್ದಿದ್ದನ, ಹಿಂಗ ಐತಂದಿದ್ದ ಆಕಿ, ಅದಕ್ಕೆ ಹೋಗಿ ನೋಡಿ ಬಂದಿದ್ದೀವಿ. ಮನಿ ಹಾಕಿಸ್ತೇವ. ಅವ್ರಿಗೂ ಹೇಳೈತಿ ಹಳೆ ಮನಿ ಐತ್ರಿ ನಮ್ದು, ಮನಿ ಹಾಕಿಸಿಂದ ಮದಿವಿ ಅಂತೇಳಿ. ಅವರು ಹ್ಞೂ ಅಂದಾರ, ಹಾ ಬಂದು ಇದನ್ನ ನೋಡ್ತೇವ್ರಿ ಅಂದಾರ. ಅಂದ್ರೆ ಜಾಗ ಅದು ನೋಡಿ ಹೋಗಾರ ಅವ್ರ, ಮಂದಿ ಮಂತನ ಇರ ನೋಡಿ ಹೋಗಾರ, ಮನಿ ಹಾಕಿಸಿಂದನ ಎಲ್ಲ ಮಾಡುದು. ಹೌದನ, ಹಂಗಾದ್ರೆ ಚಲೋ ಅದು ಕರೆ ತಗೋ. ಈಗ ಮನಿ ಹಾಕಿಸಿಂದನ ಹೆಣ್ಣು ಹುಡ್ಕಾಕತ್ರ ಮತ್ತೆ ಲೇಟ್ ಆಕತೆ, ಈಗ ಫಿಕ್ಸ್ ಮಾಡ್ಬಿಟ್ರೆ ನಡಿತೈತಿ. ಹ್ಮ್ ಹಂಗಂತ ನಾನು ಈಗ ನೋಡ್ ಬಂದಿದ್ದೆ, ಮತ್ ಮನ್ಸಿಗೆ ಬಂದತೆ ಹುಡುಗಿ, ಅದಕ್ಕೆ ಬಂದ್ ಹೋಗ್ಲಿ ಅಂತೇಳಿ. ಹ್ಮ್ ಹ್ಮ್ ಚಲೋ ಆತ್ ತಗೋ. ನಾಗವಕ್ಕ ಹಂಗಾರ ಅಷ್ಟು ಹೇಳಿ ಅವರಿಗೆ. ಹ್ಞೂ ಹ್ಞೂ ರತ್ನವ ಅಷ್ಟು ಹೇಳಿನ, ಬರ್ಲಿ ಕಿರಣ ಬರ್ತೇನಂದಾನ ಎರಡು ದಿನದಾಗ, ಬಂದಂದ್ರೆ ಮಾತಾಡಿ ಏನಿದ್ದು ನಿನ್ ಮುಂದೆ ಹೇಳ್ತೇನಂತ ಅವ್ರಿಗೆ ಹೇಳುಂತೆ ನೀನು. ಹ್ಞೂ ಆತ್ ತಗೋರ್ವ, ಹಾರೇ ತಗೋರ್ವ, ನಾನು ಬರ್ತೇನಂತ. ಶಂಕರಕ್ಕ ಬಾರಿ ರೊಕ್ಕ ಕೊಡ್ತೇನೆ ಬಾ ಒಳಗ್ ಬಾ. ಹ್ಮ್ ನಡಿಯ ತಂಗಿ, ಕೊಡ್ ನಡಿ, ನನಗೂ ಹತ್ತಕತಿ, ಲಗುನ ಕೊಡ್ ನಡಿ, ಹೋಗ್ಬೇಕು ನಾನು. ಗಿರ್ಜವ, ಈ ಮುದ್ಕಿ ಕಡೆ ಹೋಗುದ್ ಬ್ಯಾಡ ಬಾರೇವ, ರೊಕ್ಕನ ಕೇಳೋದ್ ಬೇಡಕಿನ್. ಅಲ್ಲೇ ಪಾರಕ್ಕನ್ ಮನಿ ಕಡೆ ಬಂದಾಗ ಆಕೆ ಕೇಳ್ತಾಳಂತ. ಈಗ ಸುಳ್ಳ ನಾವ್ ಆಕಿ ಮನಿ ಕಡೆ ಹೋಗಿ ಆಕಿ ಬಾಯಿ ಬಂದಂಗ್ ಬೇದು ಎದಕ್ ಬೇಕಾಗೈತಿ, ಹೊಳ್ ಹೋಗುನ್ ನಡಿ ನಾವು.
ಇಲ್ಲಿ ಮಠ ಬಂದೇವಂತಲ್ಲವ, ಒಂದ್ ಮಾತು ಕೇಳಿ ಹೋಗುನ್ ತಡಿ. ಆಕೆ ನಮ್ಮನ್ನು ಬಿಡುದಿಲ್ಲ, ರೊಕ್ಕ ಕೊಡುದಿಲ್ಲ ಅಂದ್ರೆ ಏನ್ ಹಿಡ್ಕೊಂಡ್ ಕುಂದಿರ್ತಾಳ ನಮ್ಮನ್ನ? ಕೇಳುವಂಗ್ ಕೇಳಿ ಹೋಗುನಂತ, ಕೊಟ್ರ ಇಸ್ಕೊಂಡು ಹೋಗುನಂತ. ಕರಿಯ ಕಲವ.
ಯವ್ವ ನಾವಲ್ಲೇ ಯವ್ವ, ನಾ ಏನ ನೀ ಒಬ್ಬಕಿ ಅಂತೇಳಿ ಬಾಳ್ ಖರೀದಿ ಅಂತೇಳಿ ಬಂದನ್ನ ನಿನ್ ಕೂಡು. ನಾವಲ್ಲೇ ಯವ್ವ ಕರಿಯಾಕ, ನೀನ ಮಾತಾಡ್ಬೇಕು, ನಾ ತುಟಿ ಪಿಟಕ್ ಅನ್ನೋದಿಲ್ವಾ ಆ ಮುದ್ಕಿ ಕೂಡು.
ಅಯ್ಯ ಹಂಗಂದ್ರ ಹೆಂಗ ಕಲವ, ಮತ್ ಇಬ್ರು ಕೂಡ ಬಂದೇವಿಲ್ಲ, ಇಬ್ರು ಕೂಡ ಕೇಳುನಂತ, ಇಬ್ರು ಕೂಡಿ ಮಾತಾಡಿರ ಕೊಡ್ತತ ಮುದುಕಿ. ಅದಕ್ಕ
ಗಿರ್ಜವ, ನಾ ನಿನ್ ಕೂಡ ಬರು ಮುಂದೆ ಹೇಳಿನಿ, ನಾ ಮಾತ್ರ ಕೇಳುದಿಲ್ವಾ ರೊಕ್ಕ, ನೀನ ಕೇಳ್ಬೇಕಂತೇಳಿ. ಆಗ ಹೂ ಅಂದಿ, ಮತ್ತೆ ಈಗ ಹಿಂಗಂತಿಯಲ್ವಾ, ನಾ ಅಂತೂ ಕೇಳುದಿಲ್ಲ, ಬೇಕಂದ್ರೆ ಹೊಳ್ಳಿ ಹೋಗುನ್ ಬಾ.
ಇಬ್ರು ಬಿಡಾಡ್ಯಾರ ಬಂದ್ ನನ್ನ ಮನಿ ಬಾಕಲಾಗ ನಿಂತ್ಕೊಂಡು ಏನೋ ಮಾತಾಡಕತ್ತಾರಲ್ಲ, ಅಲ್ಲ ಒದಿರಿದ್ರೆ ಒದರ್ಬೇಕಿಲ್ಲ ನನ್ನ, ಏನ್ ತಾವ ಇಬ್ರು ಮಾತಾಡಕತ್ತಾರ, ಎದಕ್ ಬಂದಾವ ಏನ? ಯಾಕ್ರೆ ಬಿಡಾಡ್ಯಾರ, ಏನ್ ಇಬ್ರ ನಿಂತ್ ಮಾತಾಡಕತ್ತೀರಿ ನನ್ ಬಾಕಲಾಗ? ಏನ ನನ್ ಕೂಡ ಮಾತಾಡುದಿತ್ತ, ನೀವ್ ಇಬ್ರ ಮಾತಾಡಕತ್ತೀರಿ, ಎದಕ್ ನಿಂತಿರಿಲ್ಲೇ?
ಗಿರ್ಜವ, ಅದ ಮುದಿಕೆ ಬಂತು ತಗೋ, ನಾವು ಬಾಕಲಾಗ ನಿಂತು ಎಮ್ಮ ಬೇ ಎಮ್ಮ ಬೇ ಅಂತೇಳಿ ಗಂಟ್ಲು ಹರ್ಕೊಂಡು ಅಕ್ಕಿಗೆ ಒಮ್ಮೆ ಕೇಳಿಸಿ ಹೊರಗೆ ಬಂದು ಯವ್ವ ಇವತ್ತು ದಿನ ಪೂರ್ತಿ ಅದ್ರಾಗ ಹೊಕ್ಕಿತ್ತು ತಗೋ. ಅಕೆ ಬಂದಾಳ ಚಲೋ ಆತು, ಲಗು ಲಗು ಕೇಳು, ಲಗು ಲಗು ಹೋಗ್ಬಿಡುನಂತ. ಹಾ ಚಲೋ ಮಾಡಿಳಲ್ಲಕಿ ಉದಾ ಕಿವ್ಯಾಗ ಕಲ್ಲಿ ಗುಲ್ಲಿ, ಏನು ಎದಕ್ ಬಂದಿರಿ? ಈ ಮುದುಕಿ ಒಟ್ಟ ನನಗೆ ಅನ್ಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ಇದಕ್ಕೆ. ಒಟ್ಟು ಹೆಂಗಾರ ಸುತ್ತಿ ಬೆಳೆಸಿ ನನಗ ಅನ್ಬೇಕಿ, ನನಗೆ ಬೇದಾಗನ ಸಮಾಧಾನ ಆಕೆಗೆ.
ಯಮ್ಮ ಬೇ, ಅದು ರೊಕ್ಕ ಕೇಳಾಕ್ ಬಂದಿದ್ದೀವಿ. ಏನ ರೊಕ್ಕ ಕೊಡಾಕ್ ಬಂದಿರೇ? ಹಾ, ಈಗಾರ ಗೊತ್ತಾತಿಲ್ಲ ನನ್ ಗೆಳತಿ ಫೋನ್ ಕೆಡ್ಸಿದ್ದು ಈ ಕಲ್ಲಿನ ಅಂತ ಹೇಳಿ ರೊಕ್ಕ ಕೊಡಾಕ್ ಬಂದಾಳನ ಆಕಿ ನೀನ್ ಕರ್ಕೊಂಡು. ನಾನ ಬರ್ಬೇಕಂತ ಮಾಡಿದ್ನಕಿ ಮನಿ ಕಡೆ ಬಂದು ಆಕಿ ಗಂಡನ್ ಕಡೆ ಮಾಡಿಸ್ಬೇಕಂತ ಮಾಡಿದ್ನಕಿ ಮದ್ವಿ. ಆಕೆ ತಿಳ್ಕೊಂಡ್ ಬಂದಾಳಲ್ಲ, ಚಲೋ ಆತ. ನನಗ ಪುರ್ಸೊತ್ತು ಸಿಕ್ಕಿದ್ದಿಲ್ಲ ಆಕೆ ಮನಿ ಕಡೆ ಬರಾಕ. ಹಾರೆ ಹಂಗ ಕೈ ಬಿಡ್ಲಾರ್ದಂಗ ಹಾರೆ. ನನ್ ಸೊಸಿ ಏನ್ ಮಾಡುದಲ್ಲ ಬಿಡುದಲ್ಲ, ಅದೇನ ಫೋನ್ ನೋಡ್ಕೋ ಅಂತ ಕುಂತ ಬಿಡ್ತತಿ ಚನ್ನಿ ಮಟಾನು. ಒಂದ್ ಹಾರೆ ಮಾಡ್ತತಿ ಕುಂದಿರ್ತತಿ, ಒಂದ್ ಹಾರೆ ಮಾಡ್ತತಿ ಕುಂದಿರ್ತತಿ, ಮತ್ತೆಲ್ಲ ಮಾಡಬೇಕಲ್ಲ ನಾನ ಹಿರೇ ಮನುಷ್ಯಾಳ ಮನ್ಯಾಗ. ಹಂಗಾಗಿ ಪುರ್ಸೊತ್ ಸಿಕ್ಕಿದ್ದಿಲ್ಲ ನನಗೆ ಮನಿ ಕಡೆ ನಿಕ್ಕಿ ಕಲ್ಲಿ ಮನಿ ಕಡೆ ಬರಾಕ. ಇಲ್ಲ ಅಂದ್ರ ಬಂದ್ ಆಕಿ ಗಂಡನ್ ಕಡೆ ಜಾಡ್ಸೆ ಬಿಡ್ತಿದ್ನ ಆಕಿನ, ರೊಕ್ಕ ವಸೂಲಿ ಮಾಡ್ಕೊಂಡ ಬರ್ತಿದ್ ನಾನು. ಹಾ ಹೋಲ್ ಬಿಡ, ಈಗಾರ ತಿಳಿದ ಬಂದಾಳಲ್ಲ. ಇವತ್ ಸಂಜಿಕ ಬರಾಕಿದ್ನ್ಯಾನ ಆಕಿ ಮನಿ ಕಡೆನ, ಈಗ ತಾನ ಬಂದಾಳಲ್ಲ, ಚಲೋ ಆತ. ತಾತ ತಾತ ಗಿರ್ಜವ, ಎಟ್ ಕೊಟ್ಟಾಳ ರೊಕ್ಕ ತೊಂಬ ಇಲ್ಲಿ, ಎಟ್ ಕೊಟ್ಟಾಳ ನೋಡ್ತಾನಿ. ಅದು ಒಂಬತ್ ಸಾವಿರ ರೂಪಾಯಿ ಫೋನ್ ಐತಂತ, ಎಟ್ ಕೊಡಾಕ್ ಬಂದಾಳಿಕಿ? ಯವ್ವ ಒಂಬತ್ ಸಾವಿರ ನಾ ಎಲ್ಲಿಂದ ಕೊಡ್ಲೇವ ಈ ಮುದುಕಿಗೆ? ಈ ಮುದುಕಿ ಎಂತ ರೊಕ್ಕ ಕೇಳಕತ್ತ ನನ್ನ? ಆಕಿ ಗೆಳತಿ ಫೋನ್ ಸ್ವಿಚ್ ಆಫ್ ಆದ್ರ ನಾ ಏನ್ ಮಾಡ್ಬೇಕು? ನಾ ಏನ್ ಕೆಡ್ಸೇನಂತ ಅದನ್ನ? ಗಿರ್ಜವ್ವ ಅದಕ್ಕೆ ಹೇಳಿ ನಾನು, ಹೋಗುದು ಬೇಡ, ಪಾರಕ್ಕನ್ ಮನಿ ಕಡೆ ಬಂದಾಗ ಆಕೆ ಕೇಳ್ತಾಳು, ಕೇಳಿ ಇಸ್ಕೋತಾಳ ಅಂದ್ರ ಕರ್ಕೊಂಡ್ ಬಂದಿಲ್ಲಿ. ನೋಡೀಗ ನನ್ನ ರೊಕ್ಕ ಕೇಳ್ತತಿ ಮುದುಕಿ, ಎಂತ ರೊಕ್ಕ ಕೊಡ್ಲೇವ ನಾ ಈ ಮುದುಕಿಗೆ?
ಯವ್ವ ನನ್ನ ನಡನ, ಯವ್ವ ನನ್ನ ನಡ ಮುರಿತ ಕಲ್ಲವ್ವ.
ಅಲ್ಲ, ಇಲ್ಲಿ ಕೈ ಮಾಡ್ಕೊಂಡು ನಿಂತಾನಿ ರೊಕ್ಕ ಕೊಡಂತ ಹೇಳಿ ಆಕಿ ಕೂಡ ಮತ್ತೆ ಗುಸು ಗುಸು ಮಾಡ್ಕೊಂತ ನಿಂತಾಳಿಕಿ. ಇವ್ರಿಗೆ ಹಿಂಗದು ಕೇಳಿರ ಆಗುದಿಲ್ಲ ಇವ್ರಿಗೆ, ಅದಕ್ಕೆ ಜಾಡ್ಸಿ ಒದ್ನಿ ನಾನು. ಗಿರ್ಜವ್ವ ಪೆಟ್ಟ ಹತ್ತೇನ?
ಲೇ ಕಲ್ಲವ್ವ, ಒದತಾ ಜಾಡ್ಸಿ ಒದ್ರ ಮತ್ತೆ ಪೆಟ್ಟ ತುಲೆ ಏನಕತಿ? ಇವ ಎಂತಾಬ್ರಿ ಒದಿತಲ್ಲ ಇವ, ಎದಕ್ ಒದಿತಿದ್ ಮುದಿಕ್ ನನ್ನ ಜಾಡ್ಸ? ಈ ಮುದುಕಿ ಕಾಲ್ ಮುರಿಯ ಉದಿಕ್ ಮುದುಕಿನ ಅದ್ ಮಣ್ಣಾ ಗಿಡ ಎದಕ್ ಒದಿತೆ ಇವ ನನ್ನಿದು?
ಬೇ, ಆಕಿನ ಎದಕ್ ಜಾಡ್ಸಿ ಒದ್ದಿ ನೀನು? ಇನ್ನ ಹೇಳಾಕತ್ತಾಳಕಿ ಎದಕ್ ಬಂದೇವಂತ ಹೇಳಿ ಹಂಗ ಜಾಡ್ಸಿ ಒದ್ದ ಬಿಟ್ಟಲ್ಲ. ಅಲ್ಲಲ್ಲೇ ಬಿಡಾಡಿ, ರೊಕ್ಕ ಕೊಡಂತ ಹೇಳಿ ಕೈ ಮಾಡ್ಕೊಂತ ನಿಂತನಿ, ಮತ್ತ ಆಚೆ ಕಡೆ ಹೊಳ್ಳಿ ನೀನು ಕೂಡ ಗುಸು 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 ಚಲೋ ಮಾಡ್ಯಾಳಿಕಿ. ಆಕಿನೊಬ್ಬಕಿನಲ್ಲ ನಿನ್ನೂ ಓದಿಬೇಕಿತ್ ನಾ ಜಾಡ್ಸಿ. ಮುನ್ನೋಡಿಂದ ರೊಕ್ಕ ಕೊಟ್ಟ ಮನಿಗೆ ಹೋಗ, ಇಲ್ಲ ಅಂದ್ರೆ ನಿನ್ನೂ ಒದ್ದು ಕಳಿಸ್ತಾನ ಈಗ ಮತ್ತೆ. ಕೊಡು ರೊಕ್ಕ ಕೊಡು ನಾನು. ಬೇ, ನಿನ್ನು ಎಂತ ರೊಕ್ಕ? ನಾವು ಗುಂಪಿನ ರೊಕ್ಕ ಕೇಳಾಕ್ ಬಂದೇವಿ, ನಾಲ್ಕು ತಿಂಗಳಾಗಿತ್ತಲ್ಲ, ತುಂಬೇ ಇಲ್ಲಿ ನೀ ಗುಂಪಿನ ರೊಕ್ಕ, ಅದಕ್ಕೆ ಕೇಳಾಕ್ ಬಂದೇವಿ.
ಯವ್ವ ನನ್ನ ನಡನ ಎಂತಾಬ್ರಿ ಒದಿತ್ ನೋಡಿ ಇವ ಈ ಮುದುಕಿ, ಈ ಮುದುಕಿ ಕಾಲ್ ಮುರಿಯ ಎದ್ದು ನಿಂದ್ರಾಕ ಬರುವಲ್ದು. ಇನ್ ಈ ನಡ ನೆಟ್ಟಗ ಆಗ್ಬೇಕಂದ್ರ ಎಷ್ಟ್ ದಿನ ಬೇಕ ಏನ?
ಏನ ರೊಕ್ಕ? ಎಂತ ರೊಕ್ಕ? ನಾನ ಸಾಲ ಕೇಳೇನ ಗುಂಪಿನ್ಯಾಗ, ಇನ್ನ ಸಾಲನ ಕೊಟ್ಟಿಲ್ಲವ, ಈಗ ತುಂಬಕಂತ ಸಾಲ. ಯವ್ವ, ಈ ಮುದುಕಿ ಕೊಡ್ತೇಲಿ ಜಜ್ಕೋಗುಟ್ಲೆ ಯಾವ ಹುಚ್ಚ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಕ್ಕೇನ ನಾನು. ಯವ್ವ ಹೇಳಿನ್ ನಾನು ಅದಕ್ಕೆ, ಈ ಮುದುಕಿನ ಗುಂಪಿಗೆ ಸೇರಿಸ್ಕೊಳ್ಳೋ ಮುಂದೆ ಸೇರಿಸ್ಕೋಬೇಡ್ರಿ ಸೇರಿಸ್ಕೋಬೇಡ್ರಿ ಅಂತಂದ್ರೆ ಓಣೆನ್ ಬಿಡಾಡ್ಯಾರ ಕೇಳಿಲ್ಲ, ಸೇರಿಸ್ಕೊಂಡ್ರ ಈಗ ಅಣಬಸ್ಬೇಕು ನೋಡ್ ನಾವು. ಉಳಿತಾಯದ ರೊಕ್ಕ ಕೊಡ್ಬೆ ಅಂದ್ರೆ ಸಾಲನ ಕೊಟ್ಟಿಲ್ಲ, ಸಾಲ ಎಲ್ಲಿಂದ ತುಂಬಲಿ ಅಂತದ್ ಮುದುಕಿ. ಯವ್ವ ಸಾಕಾಗಿ ಹೋಗೈತ್ ನೋಡ್ ನಮಗ. ಅವರ ಗುಂಪಿನ್ಯಾವ ಸಾಲ ಕೊಡವ ಎಲ್ಲಾರು ಉಳಿತಾಯ ಚುಕ್ತಾ ಮಾಡ್ರಿ ಅಂದ್ರ ಕೊಡ್ತಾನಿ ಅಂತತಿ. ಈ ಮುದುಕರ ನಾಲ್ಕು ತಿಂಗಳು ತುಂಬಿಲ್ಲ ಕೊಡಂದ್ರ ಇಟ್ಟು ಮಾಡಾಕತ್ತ ನಮಗ. ಲೇ ಬಿಡಾಡಿ ಕಲ್ಲಿ ಗುಲ್ಲಿ, ಸಾಲ ಕೊಡಲೆ ಸಾಲ ತುಂಬಂದ್ರ ನಾನು ನಿನ್ ಹುಚ್ಚಿ ಮಾಡೇನ? ನನಗೂ ಗೊತ್ತಾಕತ್ತೆ ಎಲ್ಲಾನು, ನಾನು ಸಾಲಿ ಕಲ್ತಿಲ್ಲಟ್ಟ ಎಲ್ಲ ಗೊತ್ತೈತ್ ನನಗ, ತುಂಬುದಿಲ್ಲ ನಾನು. ಫಸ್ಟ್ ಸಾಲ ತಂದು ಕೊಡ್ರಿ ಇಲ್ಲಿ, ಆಮೇಲೆ ತುಂಬ್ತಾನ ತಿಂಗಳ ತಿಂಗಳ.
ಬೇ ಸಾಲದ ಕಂತಲ್ಲ, ಉಳಿತಾಯದ ಕಂತು. ನೀನು ನಾಲ್ಕು ತಿಂಗಳಾತು ತುಂಬಿಲ್ಲ. ತಿಂಗಳಿಗೆ ಎರಡ್ ನೂರಂತ ಎಂಟ್ನೂರು ರೂಪಾಯಿ ಕೊಡ್ಬೇಕು ನೀನು. ಅದನ್ನ ತುಂಬಿರ ಕೊಡ್ತಾರಂತ ಸಾಲ. ಏನ ಉಳಿತಾಯದ ರೊಕ್ಕ? ಮತ್ ಹಂಗ ಹೇಳ್ವಲ್ರಲ್ಲ, ಆಗಳಿಂದ ರೊಕ್ಕ ಕೊಡ್ ರೊಕ್ಕ ಕೊಡಂದ್ರ ಎದ್ರದಂತ ತಿಳ್ಕೊಲ್ಲ ನಾನು. ನಾಲ್ಕು ತಿಂಗಳು ತುಂಬಿಲ್ಲ ನಾನು, ಮನೆ ಮನ್ಯಾರ ತುಂಬದಂಗೈತಿ. ಏನೋ ಒಂದು ತಿಂಗಳದಟ್ಟು ಉಳ್ದಿರ್ಬೇಕು, ನಾಲ್ಕು ತಿಂಗಳದ ಉಳ್ದಿಲ್ ಬಿಡ್ ನಂದು. ನೀವು ಬಂದು ನಾಲ್ಕು ತಿಂಗಳದಂತೀರಿ, ಐದು ತಿಂಗಳದಂತೀರಿ, ಹೆಂಗ್ ನಂಬಕ ಬಿಡಾಡ್ಯಾರ ನಿಮ್ಮನ್ನ? ಬುಕ್ ತಗೊಂಬರ್ಬೇಕಲ್ಲ ಅದನ್ನ, ಬುಕ್ನ್ಯಾಗ ನೋಡ್ತಿದ್ ನಾನು ಎಷ್ಟು ತಿಂಗಳು ಉಳ್ದತ್ತಂತ ಹೇಳಿ. ಏನ್ ದೊಡ್ಡ I A S pass ಮಾಡ್ಯಾಳಕಿ, ಓದಾಕ ಬರಿಯಾಕ ಬರಾರಂಗ ಬುಕ್ ನೋಡ್ತಿದ್ಲಂತಿಕಿ.
ಯವ್ವ ನನ್ನ ನಡನ ಕಲ್ಲವ್ವ, ನಂಗೆ ನಿಂದ್ರಾಕಾಗ್ವಲ್ದು, ಹೋಗುನ್ ಬಾರೇವ ಮನಿಗೆ.
ಹಾ, ಆಗ್ಬೇಕ್ ನಿನಗ, ಆಗ್ಬೇಕ್ ನಿನಗ ಗಿರ್ಜವ. ಬ್ಯಾಡ ಬ್ಯಾಡ ಅಂತೇಳಿ ಅನ್ನಿಲ್ಲ ನಾನು, ಕೈಯಾಗ ಕಡ್ಡಿ ಕೊಟ್ಟು ಹೇಳಿ ನಿನಗ, ಬ್ಯಾಡ ಬ್ಯಾರ ಹೋಗುದು, ಬ್ಯಾಡ ಬ್ಯಾರ ಹೋಗುದು ಅಂತೇಳಿ ಕರ್ಕೊಂಡು ಬಂದಾಕ ನೀನ ಅನುಭವಿಸಿಗ. ಎಷ್ಟು ಹೇಳಿನ ನಿನಗ, ಬಾರ ಪಾರಕ್ಕ ಕೇಳ್ತಾಳು, ನಾವು ಕೇಳೋದ್ ಬ್ಯಾಡ ಹೋಗುನ್ ಬಾ ಅಂತೇಳಿ ಕರ್ಕೊಂಡ್ ಬಂದಿ ಕೇಳುನ್ ಅಂತೇಳಿ. ನೋಡಿಗ ನೀ ಒದಿಸ್ಕೊಂಡೆ, ನನ್ ತಲಿ ತಿನ್ನಾಕ ಹಚ್ಚಿದಿ ಮುದುಕಿಗೆ. ಇದಕ್ಕ ನಾ ಹೇಳುದು ಅರ್ಥ ಆಗುದಿಲ್ಲ, ಅರ್ಥ ಮಾಡ್ಕೋಕ ಪ್ರಯತ್ನನೂ ಮಾಡುದಿಲ್ಲ ಇದು. ಇವ್ವ ತಡಿ ಇವ, ಇತ್ತ ಹೊಳೆ ನಿಂತು ಮಾತಾಡ್ತಾನೆ ಆ ಮುದುಕಿ ಕಡೆ ಮಕ ಮಾಡಿ. ಮತ್ತೆ ನನ್ನ ಜಾಡ್ಸ್ ಒದ್ಲಂದ್ರೆ ಏನ್ ಮಾಡಿದೆ? ಇವ್ವ ನಂದ ಬೇಕಿದ್ ನಡ ಮುರಿತೈತಿ. ಬಂದ್ರಿಲ್ ಬಿಡಾಡ್ಯಾರ, ನಾಲ್ಕು ತಿಂಗಳು ತುಂಬುದೈತೆ ಅಂತೇಳಿ ಬುಕ್ ತಂದಿಲ್ಲ ಏನ್ ತಂದಿಲ್ಲ, ಹಂಗ ಹೇಳಿರ ಹೆಂಗ್ ನಂಬುದು ಇವ್ರನ್ನ? ಇನ್ನೊಮ್ಮೆ ನನ್ನ ಮನೆಗೆ ರೊಕ್ಕ ತುಂಬ ಅಂತೇಳಿ ಬರು ಮುಂದೆ ಕೈಯಾಗ ಬುಕ್ ಹಿಡ್ಕೊಂಡ್ ಬರ್ಬೇಕು ನೀವು. ಅದನ್ನ ನೋಡೇ ತುಂಬ್ತಾನೆ ನಾನು, ಹಂಗ ತುಂಬಾಕ್ ನಾನೇನು ಹುಚ್ಚಿ ಮಾಡಿರನ? ನನಗೂ ಎಲ್ಲ ಗೊತ್ತಾಕತಿ.
ಇನ್ನೊಮ್ಮೆ ಯಾರು ಬರ್ತಾರೆ ಯವ್ವ ಈ ಮುದುಕಿ ಮನಿಗೆ ರೊಕ್ಕ ತುಂಬ ಅಂತೇಳಿ? ನಾ ಅಂತೂ ಈ ಜನದಾಗ ಬರುದಿಲ್ಲ ಯವ್ವ.
ಹೌದು, ಎಷ್ಟು ತಿಂಗಳದೈತ್ ನಾನು ತುಂಬುದು? ನಾಲ್ಕು ತಿಂಗಳದ ಬೇ, ಎಂಟ್ನೂರ. ಎಂಟ್ನೂರನ ನೀನ ತುಂಬಿಡು, ನನ್ ರೊಕ್ಕ ಕೊಡ್ದೈತಲ್ಲ ನೀನು, ಅದ್ರಾಗ ತುಂಬಿ ಮುರ್ಕೋ. ಏನ ನಾ ತುಂಬ್ಲೆ? ನಾ ಎಂತ ರೊಕ್ಕ ಕೊಡ್ದೈತಿ ನಿಂದ? ಯಾವಾಗ ಇಸ್ಕೊಂಡೆ ನಿನ್ ಕಡೆ? ಯಾವಾಗ ಇಸ್ಕೊಂಡೇನಂದ್ರ ನನ್ ಗೆಳತಿ ಫೋನ್ ಕೆಡ್ಸಿಯಲ್ಲ, ಅದಕ್ಕ ಒಂಬತ್ ಸಾವಿರ ರೂಪಾಯಿ. ಆ ಒಂಬತ್ ಸಾವಿರ ರೂಪಾಯಿದಾಗ ನಂದ್ ಎಂಟ್ನೂರು ರೂಪಾಯಿ ಮುರ್ಕೋ, ಮುರ್ಕೊಂಡು ಇನ್ ಎಂಟ್ ಸಾವಿರದ ಎರಡ್ನೂರು ರೂಪಾಯಿ ತಂದು ಕೊಡು ಕೈಯಾಗ. ಯವ್ವ, ಫೋನ್ ಸ್ವಿಚ್ ಆಫ್ ಆದ್ರ ನಾ ಏನ್ ಮಾಡ್ಬೇಕು? ಈಗ ಗೆಳತಿ ಫೋನ್ ಈಗ ನೋಡ್ದ, ಫೋನ್ ಸ್ವಿಚ್ ಆಫ್ ಆಗಿದ್ದಕ್ಕ ನೀನು ಕೆಡ್ಸಿ ಅಂತ ನಿಂತತಿ. ಯವ್ವ, ಎಲ್ಲಿಂದ ಕೊಡ್ಲಿ ಯವ್ವ ಒಂಬತ್ ಸಾವಿರ ರೂಪಾಯಿ ಮುದುಕಿಗ್ ನಾನು? ನನಗ ರೊಕ್ಕ ಇಲ್ಲಿದ್ದಕ್ಕ ಗುಂಪಿನ್ಯಾಗ ಸಾಲ ತಗೋಕತ್ತನಿ, ಮತ್ ಈಕಿಗೆ ಒಂಬತ್ ಸಾವಿರ ರೂಪಾಯಿ ಕೊಡ್ಬೇಕಂತ ನಾನು. ನನ್ನ ಗಂಡಗ ಏನಾರ ಗೊತ್ತಾತಂದ್ರ ಕಾಲ್ ಮಾರ್ ಘರಿ ಹೆಂಗ್ ಹೊಡಿತಾನ ನನ್ನ ಗಂಡ.
ಯವ್ವ ನನ್ನ ನಡಾನ, ಈ ಕಲ್ಲೋನ ಮ್ಯಾಗಿನ ಸಿಟ್ಟು ತೆಗೆದು ಮುದುಕಿ ನನ್ನ ಜಾಡಿಸಿ ಒದಿತ್ತು ನೋಡೇವ್ವ. ಯವ್ವ ನಡಾನ ನಡ ಎಷ್ಟು ನುಸಾಕತ್ತೇವ, ಎಲ್ಲಿ ಸಿಟ್ಟಿತ್ತ ಏನಿತ್ತ ಜಾಡ್ಸಿ ಒದ್ಲು ನೋಡು. ಅಲ್ಲ, ಇಷ್ಟು ಹರೇದಾರ ದೇವಿ ನಮ್ಮ ಕಾಲು ನಡ್ಯಾಕ್ ಬರುದಿಲ್ಲ, ಈ ಮುದುಕಿಗೆ ಎಲ್ಲಿಂದ ಶಕ್ತಿ ಬಂದಿದ್ದಿತ್ತು ಜಾಡಿಸಿ ಒದ್ಯಾಕ? ಏನು ತಿಂತತ ಏನು ಒದ್ತಾ ಒದ್ರ ದನ ಒದ್ದಂಗಾತ್ ನೋಡು ಯವ್ವ ನಡಾನ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡಿರಿ.